ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಗುರುವಿನಲ್ಲಿ ಒಂದು ಪೂರ್ಣವಾದ ರೀತಿಯಲ್ಲಿ ಸಮರ್ಪಣೆಯಾದರೆ, ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಯಾವೆಲ್ಲ ರೀತಿಯಲ್ಲಿ ನಮ್ಮ ಜೀವನ ಅದ್ಭುತವಾದ ಪರಿವರ್ತನೆ ತಂದ್ಕೊಳ್ಳುತ್ತೆ. ನಮ್ಮ ಜೀವನದಲ್ಲಿರುವ ಎಂಥದ್ದೇ ಸಮಸ್ಯೆಗಳಿರಲಿ ಅದರಿಂದ ನಾವು ಹೊರಗೆ ಬರ್ಬೋದು. ಹಾಗೆ ನಮ್ಮ ಭಾಗ್ಯದಲ್ಲಿಲ್ಲದನ್ನು ಕೂಡ ನಾವು ಪಡ್ಕೊಳ್ಬೋದು ಆ ಗುರು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ. ಹಾಗೆ ನಾನು ಒಂದು ಸಣ್ಣ ಕಥೆಯ ಮೂಲಕ ಗುರುವಿನ ಒಂದು ಮಹತ್ವವನ್ನು ಸಾರುವ ಪ್ರಯತ್ನವನ್ನು ನಾನು ಸ್ನೇಹಿತರೆ, ಶಂಕೆಗೆ ಯಾವುದೇ ರೀತಿ ಚಿಕಿತ್ಸೆ ಇಲ್ಲ, ಚರಿತ್ರೆಯ ಯಾವುದೇ ರೀತಿ ಪ್ರಮಾಣ ಇಲ್ಲ, ಹಾಗೆ ಮೌನಕ್ಕಿಂತ ಒಳ್ಳೆಯ ಸಾಧನವಿಲ್ಲ, ಹಾಗೆ ಶಬ್ದಕ್ಕಿಂತ ಹರಿತವಾದ ಹಲ್ಲೆ ಇಲ್ಲ.
ಮಾಡ್ತಾ ಇದ್ದೀನಿ.
ಹಾಗೆ ಗುರುವಿನ ಮಹಿಮೆ ಕೂಡ ಅಪರಂಪರವಾಗಿದೆ. ಗುರುವಿನ ಮಹಿಮೆಯನ್ನು ಯಾರೂ ಕೂಡ ಪೂರ್ಣ ರೂಪದಲ್ಲಿ ಲೇಖನ ಮಾಡಲು ಸಾಧ್ಯವೇ ಇಲ್ಲ. ಗುರುವಿನ ಕೃಪೆ ತನ್ನ ಶಿಷ್ಯನ ಮೇಲೆ ದಯೆ, ಕರುಣೆ, ಪ್ರೇಮದಿಂದ ಅಪಾರವಾಗಿ ತುಂಬಿರುತ್ತೆ. ಎಂತಹ ಆಪತ್ತೇ ಆಗಲಿ, ವಿಪತ್ತೇ ಆಗಲಿ, ಎಂತಹ ಸಮಸ್ಯೆಗಳಿಂದಲೇ ಆತನ ಜೀವನ ಕೂಡಿದರೂ ಕೂಡ ಅಂಥದ್ರಿಂದ ಹೊರತೆಗೆದು ಸಕಾರಾತ್ಮಕ ಪಥದಲ್ಲಿ ತಂದು ನಿಲ್ಲಿಸ್ತಾರೆ ಆ ಸದ್ಗುರು. ಕೆಲವು ಗುರುಗಳು ನಮಗೆ ದೀಕ್ಷೆಯನ್ನು ಕೊಡ್ಬೋದು, ಆದರೆ ಸದ್ಗುರುವಿನ ದರ್ಶನ ಮಾತ್ರದಿಂದಲೇ ಅನಂತ ಪಾಪಗಳು ನಾಶವಾಗ್ತವೆ, ಅನಂತ ಫಲಗಳು ಪ್ರಾಪ್ತಿಯಾಗ್ತವೆ. ಅಂತ್ಯವಿಲ್ಲದ ಯಾವುದೇ ಫಲವನ್ನು ನೀವು ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದೀರಿ ಅಂದರೆ ಅದನ್ನು ಕೊಡಲಿಕ್ಕೆ ಗುರು ಮಾತ್ರ ಸಮರ್ಥರು. ಗುರುವಿನ ಸ್ಮರಣೆ ಮಾತ್ರದಿಂದಲೇ ನಾವು ಈ ಭವಸಾಗರದಿಂದ ಪಾರಾಗಲು ಸಾಧ್ಯ. ಯಾರ ಮೇಲೆ ಗುರುವಿನ ಕೃಪೆ ಇರುತ್ತದೋ ಅವರ ಜನ್ಮ ಸಾರ್ಥಕವಾಗುತ್ತದೆ. ಎಲ್ಲಿಯವರೆಗೂ ಗುರುವಿನ ಶರಣದಲ್ಲಿ ನಾವು ಹೋಗೋದಿಲ್ವೋ ಅಲ್ಲಿಯವರೆಗೂ ಅವರ ಕೃಪಾದೃಷ್ಟಿಯಿಂದ ನಾವು ವಂಚಿತರಾಗೇ ಇರ್ತೀವಿ. ನಮ್ಮ ಬುದ್ಧಿ ಸೀಮಿತವಿಲ್ಲದೆ ಚಂಚಲತೆಯಿಂದ ಅಲ್ದಾಡ್ತಾನೆ ಇರುತ್ತೆ. ಒಂದು ಮಾತಿದೆ, ಹರಿಯ ಕೃಪೆಯಿಂದಲೇ ನಮಗೆ ಗುರುವಿನ ಕೃಪೆ ಸಿಗೋದಂತೆ. ಆದರೆ ಗುರುವಿನ ಕೃಪೆ ಸಿಕ್ಕರೆ ಯಾರ ಕೃಪೆಯ ಅವಶ್ಯಕತೆಯೂ ಇರುವುದಿಲ್ಲಂತೆ. ಸ್ನೇಹಿತರೆ, ಒಂದು ಸಮಯದ ಮಾತು. ಬಾಬಾರವರಿಗೆ ಅನೇಕ ಜನ ಶಿಷ್ಯರಿದ್ದರು. ಅದರಲ್ಲಿ ಕೆಲವರು ಬಾಬಾರವರ ಜೊತೆ ದ್ವಾರಕಾ ಮಂದಿರದಲ್ಲೇ ಕಾಲ ಕಳೀತಾ ಇದ್ರು. ಮಾರ್ಗದರ್ಶನದಲ್ಲೇ ಸಾಗಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಬಾಬಾರವರ ಸೇವೆ ಮಾಡ್ತಾ, ಅವರು ಹೇಳಿದ ಕೆಲಸಗಳನ್ನು ಮಾಡ್ತಾ ಅವರು ದ್ವಾರಕಾ ಮಾಯಿಯಲ್ಲೇ ಇರ್ತಿದ್ರು. ಹಾಗೆ ದಿನನಿತ್ಯ ಬಾ ಹಾಗೆ ಬಾಬಾ ಹೇಳಿದ ಕೆಲಸವನ್ನು ಮಾಡ್ತಾ ಇದ್ರು. ದ್ವಾರಕಾ ಮಾಯಿಯನ್ನು ಸ್ವಚ್ಛವಾಗಿಡ್ತಾ ಇದ್ರು. ಹಾಗೆ ಅಲ್ಲಿಗೆ ಬಂದ ಜನರ ಆಗು ಹೋಗುಗಳನ್ನು ನೋಡ್ಕೊಳ್ತಾ ಇದ್ರು. ಹಾಗೆ ಒಂದು ದಿನ ಬಾಬಾರವರು ಒಬ್ಬ ಶಿಷ್ಯನನ್ನು ಕರೆದು ಹೇಳ್ತಾರೆ, ಮಗು, ನಾನಿವತ್ತು ಭಿಕ್ಷೆಗೆ ಹೋಗೋದಿಲ್ಲ, ನನ್ನ ಬದಲಿಗೆ ನೀನು ಹೋಗಿ ಇವತ್ತು ಭಿಕ್ಷೆಯನ್ನು ತಗೊಂಡ್ ಬಾ ಅಂತ ಹೇಳ್ತಾರೆ. ಆಗ ಮಾಧವ ಅನ್ನುವ ಶಿಷ್ಯ, ಸರಿ ಬಾಬಾ, ನಾನು ಹೋಗಿ ಬರ್ತೀನಿ ಅಂತೇಳಿ ಅವನು ಅವತ್ತಿನ ದಿನ ಭಿಕ್ಷೆಗಾಗಿ ಹೋಗ್ತಾನೆ. ಹೀಗೆ ನಾಲ್ಕು ಮನೆಯಲ್ಲಿ ಭಿಕ್ಷೆಯನ್ನು ತಗೊಳ್ತಾನೆ. ಐದನೇ ಮನೆಯ ಬಾಗಿಲನ್ನು ತಡ್ತಾನೆ. ಆ ಸಮಯದಲ್ಲಿ ಒಳಗಡೆ ಏನೋ ಒಂದು ರೀತಿಯ ಚರ್ಚೆ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಮಾಧವ ಅವರ ಮನೆಯ ಬಾಗಿಲನ್ನು ತಟ್ಟಿರ್ತಾನೆ. ಒಳಗಿನಿಂದ ಒಂದು ಗಡಸಾದ ಧ್ವನಿ ಬರುತ್ತೆ, ಯಾರದು ಅಂತ ಹೇಳಿ. ಆಗ ಮಾಧವ ಹೇಳ್ತಾನೆ, ನಾನು ನನ್ನ ಗುರುವಿನ ಮಾತಿನಂತೆ ನಾನು ನಿಮ್ಮ ಮನೆಗೆ ಇವತ್ತು ಭಿಕ್ಷೆ ಕೇಳಲು ಬಂದಿದ್ದೆ, ನನಗೆ ಭಿಕ್ಷೆ ನೀಡಿ ಅಂತ ಹೇಳ್ತಾನೆ. ಆಗ ಆ ಮನೆಯ ಮಾಲೀಕ ಬಂದು ಬಾಗಿಲು ತೆಗಿತಾನೆ. ಅವನ ಜೊತೆ ಒಬ್ಬರು ಗುರುಗಳಿರ್ತಾರೆ. ಅವರು ಯಾವುದೋ ಊರಿನಿಂದ ಅವರ ಮನೆಗೆ ಬಂದಿರ್ತಾರೆ. ಅವರು ದೊಡ್ಡ ತಾಂತ್ರಿಕರಾಗಿರ್ತಾರೆ, ಹಾಗೆ ಮಾಂತ್ರಿಕರಾಗಿರ್ತಾರೆ. ಹಾಗೆ ಅವರು ಜನರ ವಿಧಿ ಭವಿಷ್ಯವನ್ನು ಓದುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅವರು ಸಹ ಆ ಸಮಯದಲ್ಲಿ ಹೊರಗೆ ಬಂದು ಮಾಧವನಿಗೆ ಬೈತಾರೆ, ನಾವು ಯಾವುದೋ ಒಂದು ಗಾಢವಾದ ಚರ್ಚೆಯಲ್ಲಿದ್ವಿ, ಬಂದು ಅದರಲ್ಲಿ ನೀನು ಬಾಧೆಯನ್ನು ಉಂಟು ಮಾಡಿದೆ, ನಿನ್ನ ಗುರು ಹೇಳಿದ ಮಾತೇ ನಿನಗೆ ಮುಖ್ಯವಾಗಿತ್ತಾ, ನಿನ್ನ ಗುರುವಿನ ಗುಣಗಾನ ಮಾಡಲಿಕ್ಕೆ ಬಂದ್ಬಿಟ್ಟಲ್ಲ ಅಂತೇಳಿ ಆ ಮಾಧವನಿಗೆ ಜೋರು ಮಾಡ್ತಾರೆ. ಆಗ ಮಾಧವ ಹೇಳ್ತಾನೆ, ನನ್ನ ಗುರುವಿನ ಮಾತೇ ನನಗೆ ಅಮೃತವಾಕ್ಯ, ಅವರ ಮಾತನ್ನು ನಾನು ಯಾವತ್ತಿಗೂ ಮೀರೋದಿಲ್ಲ. ಹಾಗಾಗಿ ಇವತ್ತು ನಾನು ಭಿಕ್ಷೆಗೆ ಹೋಗಬೇಕು ಅನ್ನೋದು ನನ್ನ ಗುರುವಿನ ಆಜ್ಞೆ ಆಗಿತ್ತು. ಅವರ ಮಾತಿನಂತೆ ನಾನು ಭಿಕ್ಷೆಗೆ ಬಂದಾಗ ಆಕಸ್ಮಿಕವಾಗಿ ಇದೇ ದಾರಿಯಲ್ಲಿ ನಾನು ನಿಮ್ಮ ಮನೆಯ ಬಾಗಿಲನ್ನು ತಟ್ಟುವಂತಾಯಿತು, ಅದಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೀನಿ ಅನ್ನೋ ರೀತಿಲಿ ಆ ಮಾಧವ ಹೇಳ್ತಾನೆ. ನಿನ್ನ ಗುರುವಿನ ಬಗ್ಗೆ ಇಷ್ಟೊಂದು ಕೊಂಡಾಡ್ತಾ ಇದೆಯಲ್ಲ, ನಿನ್ನ ಹಣೆ ಬರಹವನ್ನು ನೋಡ್ತೀನಿರು ಅಂತ ಹೇಳಿ ಅವನನ್ನ ದಿಟ್ಟಿಸಿ ನೋಡ್ತಾರೆ. ಆಗ ತಕ್ಷಣ ಗಹಗಹಿಸಿ ನಗ್ತಾ ಹೇಳ್ತಾರೆ, ನಿನ್ನ ಗುರುವಿನ ಸೇವೆ ಮಾಡ್ಲಿಕ್ಕೆ ಅಂತೇಳಿ ಬಂದಿದ್ದಿಲ್ಲ, ಇವತ್ತು ನಿನ್ನ ಕೊನೆಯ ದಿನವಾಗಿದೆ, ನಾಳೆಯ ಸೂರ್ಯೋದಯವನ್ನ ನೀನು ನೋಡೋದಿಲ್ಲ, ಅನ್ನೂ ತಿಳಿಯದಂತ ಆ ಮೂಢ ಫಕೀರನ ಜೊತೆ ನೀನು ವಾಸ ಮಾಡ್ತಾ ಇದೆಯಲ್ಲ, ಅವನೆಂಥ ಗುರು ಅನ್ನೋ ರೀತಿಲಿ ಗುರು ನೀನು ಅವ್ರ ಜೊತೆಯಲ್ಲೇ ಇದ್ರೂ ಕೂಡ ನಿನ್ನ ಭವಿಷ್ಯವನ್ನು ಕೂಡ ಅವನು ತಿಳಿದಿಲ್ಲ ಅಂತ ಹೇಳಿ ಗಹಗಹಿಸಿ ನಗ್ಲಿಕ್ಕೆ ಶುರು ಮಾಡ್ತಾರೆ. ಮಾಧವನಿಗೆ ಆಶ್ಚರ್ಯನೂ ಆಗುತ್ತೆ, ಹಾಗೆ ತುಂಬ ಬೇಜಾರಾಗತ್ತೆ. ಯಾಕಂದರೆ ಬಾಬಾರವರನ್ನು ನಿಂದಿಸಿದ್ದನ್ನು ನೋಡಿ ಅವನಿಗೆ ಮನಸ್ಸಿನಲ್ಲಿ ಏನೋ ಒಂದು ರೀತಿಲಿ ಚುಚ್ಚುದಂಗಾಗತ್ತೆ, ಹೊಟ್ಟೆಯಲ್ಲಿ ಒಂದು ರೀತಿಯಲ್ಲಿ ಹಿಂಡಿದ ಅನುಭವ ಆಗತ್ತೆ. ಅಲ್ಲೇ ನಿಂತಿರ್ತಾನೆ, ಮೂಕನಂತೆ ನಿಂತಿರ್ತಾನೆ. ಆ ಸಮಯಕ್ಕೆ ಅಲ್ಲಿ ಸುತ್ತಮುತ್ತ ಜನ ಸೇರ್ತಾರೆ, ಅವರೆಲ್ಲ ಮಾತಾಡ್ಕೊಳ್ತಾರೆ, ಈ ತಾಂತ್ರಿಕರು ಆಗಾಗ ಇವರ ಮನೆಗೆ ಬರ್ತಾರೆ, ಇವರು ಬಹಳ ಹೆಸರು ಮಾಡಿದ್ದಾರೆ, ಇವರು ಹೇಳಿದ ಭವಿಷ್ಯವಾಣಿ ಯಾವತ್ತಿಗೂ ಕೂಡ ಸುಳ್ಳು ಆಗಿಲ್ಲ, ಇದು ಕೂಡ ಸತ್ಯವಾಗತ್ತೆ ಅಂತೇಳಿ ಅವರೆಲ್ಲ ಮಾತಾಡ್ತಾರೆ. ಮಾಧವನಿಗೆ ಒಂದು ರೀತಿಯ ಭಯವಾಗತ್ತೆ, ಅವನು ಭಿಕ್ಷೆಯನ್ನು ತೆಗೆದುಕೊಳ್ಳೋದಿಲ್ಲ, ಹಾಗೆ ಮರಳಿ ಬಂದ್ಬಿಡ್ತಾನೆ. ಬಾಬಾರವರು ಮಾಧವ ಬಂದದ್ದನ್ನು ಗಮನಿಸ್ತಾರೆ, ಹಾಗೆ ಅವನು ಸಪ್ಪೆ ಮುಖ ಮಾಡ್ಕೊಂಡಿರೋದನ್ನು ಕೂಡ ಗಮನಿಸ್ತಾರೆ. ಬಾಬಾ ಕೇಳ್ತಾರೆ, ಭಿಕ್ಷೆಯಲ್ಲಿ ಏನ್ ತಂದಿದ್ಯಾ ಮಾಧವ ಅಂತ ಕೇಳ್ತಾರೆ. ಆಗ ಮಾಧವ ಹೇಳ್ತಾನೆ, ಬಾಬಾ ನಾನು ಭಿಕ್ಷೆಯ ರೂಪದಲ್ಲಿ ನನ್ನ ಸಾವನ್ನೇ ತಂದಿರುವೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ನಡೆದ ವೃತ್ತಾಂತವನ್ನೆಲ್ಲ ತಿಳಿಸ್ತಾನೆ. ಆದರೆ ಗುರುವಿಗೆ ಅದು ತಿಳಿಯದೇನೆ ಮಾಧವನನ್ನ ಭಿಕ್ಷೆಗೆ ಕಳಿಸಿರೋದಿಲ್ಲ. ಅಂದರೆ ಅಲ್ಲಿ ಅವನ ಉದ್ಧಾರದ ಒಂದು ರಹಸ್ಯ ಅಡಗಿರತ್ತೆ. ಹಾಗಾಗಿ ಪರಿವರ್ತನೆಯ ಒಂದು ರಹಸ್ಯ ಅಡಗಿಸಿಟ್ಟಿಯೇ ಬಾಬಾ ಅವನನ್ನು ಇವತ್ತು ಭಿಕ್ಷೆಗೆ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದನ್ನು ಅರಿಯದ ಮಾಧವ ತುಂಬ ಬೇಜಾರಲ್ಲಿ ಎಲ್ಲ ವಿಚಾರವನ್ನು ಹೇಳಿ ಭಯಗೊಂಡವನಂತೆ ಒಂದು ಮೂಲೆಯಲ್ಲಿ ಕುಳಿತುಕೊಂಡ್ಬಿಡ್ತಾನೆ. ಆಗ ಬಾಬಾ ಹೇಳ್ತಾರೆ, ಸರಿ ಸರಿ ಮಾಧವ, ಆ ವಿಚಾರ ಬಿಡು, ರಾತ್ರಿ ಇಡೀ ವಿಚಾರ ಮಾತಾಡೋಣಂತೆ. ಈಗ ದ್ವಾರಕಾಮಾಯಿಗೆ ಎಲ್ಲ ಜನರು ಬರುವ ಸಮಯವಾಯಿತು, ಹಾಗಾಗಿ ಅವರ ಊಟಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡೋಣ ಬಾ ಅಂತ ಹೇಳಿ ಮಾಧವನನ್ನು ಕರ್ಕೊಂಡೋಗ್ತಾರೆ. ಮಾಧವನ ಮನಸ್ಸಲ್ಲಿ ಒಂದು ರೀತಿಯ ಆಲೋಚನೆ ಹುಟ್ಕೊಳ್ಳುತ್ತೆ, ನಾನು ಇಷ್ಟೆಲ್ಲ ರೀತಿಲೂ ಬಾಬಾರವರ ಹತ್ರ ಎಲ್ಲ ಹೇಳ್ಕೊಂಡ್ರು ಕೂಡ ಬಾಬಾ ಅದನ್ನೆಲ್ಲ ಕಡೆಗಣಿಸಿ ಬಾಬಾ ರಾತ್ರಿ ಆಲೋಚನೆ ಮಾಡೋಣ, ಈಗ ಮಾಡೋ ಕೆಲಸ ಮಾಡ್ಬಾ ಅಂತ ಹೇಳಿ ಕರಿತಾ ಇದ್ದಾರಲ್ಲ ಅಂತೇಳಿ ಅವನು ಅಂದ್ಕೊಳ್ತಾನೆ. ಹಾಗೆ ಇರಲಿ ಬಿಡು, ಹಾಗೆ ಬಾಬಾರವರನ್ನ ತುಂಬ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಂಬ್ತಾ ಇರ್ತಾನಲ್ಲ, ಹಾಗಾಗಿ ನನ್ನ ಗುರು ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ಅವರೇ ನೋಡ್ಕೊಳ್ತಾರೆ ಬಾಬಾ, ನಾನು ಯಾಕೆ ಚಿಂತೆ ಮಾಡಲಿ, ಇವತ್ತು ನನ್ನ ಕೊನೆಯ ದಿನ ಆಗಿದೆ, ಹಾಗೆ ಪರಿಪೂರ್ಣವಾಗಿ ಅವರ ಸೇವೆಯಲ್ಲೇ ನಾನು ಕಳೆದು ಬಿಡೋಣ ಆ ದಿನವನ್ನು, ನನ್ನ ಜೀವನ ಸಾರ್ಥಕ ಆಗತ್ತೆ ಅಂತೇಳಿ ಅವನು ಅಂದ್ಕೊಳ್ತಾನೆ. ಹಾಗೆ ಬಾಬಾರವರು ಹೇಳಿದಂತೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮುಗಿಸ್ತಾನೆ. ಹಾಗೆ ಇನ್ನೇನು ಮಲ್ಗಕ್ಕೆ ಹೋಗಬೇಕು ಅಂತೇಳಿ ಮಾಧವ ತಯಾರಿ ನಡೆಸ್ತಾ ಇರ್ತಾನೆ. ಆಗ ಬಾಬಾ ಅವನನ್ನು ಹೇಳ್ ಕಳಿಸ್ತಾರೆ ಯಾರ್ದೋ ಮೂಲಕ. ಆಗ ಮಾಧವನಿಗೆ ಬಂದು ಹೇಳ್ತಾರೆ, ಬಾಬಾ ನಿನ್ನನ್ನು ಕರೀತಾ ಇದ್ದಾರೆ, ಹೋಗ್ಬೇಕಂತೆ ಅಂತೇಳಿ. ಆಗ ಮಾಧವ ಬಾಬಾರವರ ಹತ್ರ ಬಂದು, ಬಾಬಾ ನೀವು ನನ್ನನ್ನು ಕರೆದ್ರಂತಲ್ಲ ಅಂತ ಹೇಳಿ ಕೇಳ್ತಾನೆ. ಆಗ ಬಾಬಾ ಹೇಳ್ತಾರೆ, ಇವತ್ತು ನೀನು ಎಲ್ಲೂ ಹೋಗೋ ಹಾಗಿಲ್ಲ, ನನಗೆ ತುಂಬ ಕಾಲು ನೋವಾಗಿದೆ, ಹಾಗಾಗಿ ನೀನು ನನ್ನ ಚರಣದಲ್ಲೇ ಇದ್ದು ಇವತ್ತು ನನ್ನ ಕಾಲನ್ನು ಒತ್ತು ಅಂತ ಹೇಳ್ತಾರೆ. ಮಾಧವ ಅಂದ್ಕೊಳ್ತಾನೆ, ಕೊನೆಯ ಪಕ್ಷ ಕೊನೆಯ ದಿನವಾದರೂ, ನನ್ನ ಬದುಕಿನ ಕೊನೆಯ ದಿನವಾದರೂ ಆ ಗುರುವಿನ ಚರಣದಲ್ಲಿ ಸೇವೆ ಮಾಡಿಕೊಂಡು ಸಾಯುವಂಥ ಅವಕಾಶ ಸಿಕ್ತು ನನಗೆ ಅಂತೇಳಿ ಖುಷಿ ಪಟ್ಕೊಂಡು, ಆಯಿತು ಬಾಬಾ ಹಾಗೆ ಆಗಲಿ, ಇವತ್ತು ನಾನು ನಿಮ್ಮ ಚರಣದ ಸೇವೆಯನ್ನೇ ಮಾಡ್ತೀನಿ ಅಂತೇಳಿ ಅಂದ್ಕೊಂಡು ಅವರ ಚರಣದ ಹತ್ರ ಬಂದು ಕೂತ್ಕೊಳ್ತಾನೆ. ಬಾಬಾರವರ ಪಾದಗಳನ್ನು ಒತ್ತಲಿಕ್ಕೆ ಶುರು ಮಾಡ್ತಾನೆ. ಆಗ ಬಾಬಾ ಹೇಳ್ತಾರೆ, ಮಾಧವ, ಯಾವುದೇ ಕಾರಣಕ್ಕೂ ಯಾರೇ ಬಂದು ಕರೆದ್ರೂ ಪರವಾಗಿಲ್ಲ, ಏನೇ ತಂದು ಕೊಡ್ತೀನಿ ಅಂದರೂ ಪರವಾಗಿಲ್ಲ, ನನ್ನ ಚರಣ ಸೇವೆಯನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ನನ್ನಿಂದ ದೂರ ಹೋಗಬಾರ್ದು, ನನ್ನ ಚರಣದಲ್ಲೇ ಕೂತ್ಕೊಂಡಿರಬೇಕು, ನನ್ನ ಚರಣದಲ್ಲೇ ಕೂತ್ಕೊಂಡಿರಬೇಕು, ನನ್ನ ಚರಣದಲ್ಲೇ ಕೂತ್ಕೊಂಡಿರಬೇಕು ಅನ್ನೋ ರೀತಿಲಿ ಮೂರು ಸಾರಿ ಮಾಧವನಿಗೆ ಆದೇಶ ಕೊಡ್ತಾರೆ. ಮಾಧವನು ಕೂಡ ಅದಕ್ಕೆ ಪ್ರತಿಯಾಗಿ ಆಗಲಿ ಬಾಬಾ ಅಂತ ಹೇಳಿ ತನ್ನ ಸೇವೆಯನ್ನು ಮುಂದುವರಿಸ್ತಾನೆ. ಬಾಬಾ ನಿದ್ರೆಗೆ ಜಾರ್ತಾರೆ. ಹೀಗೆ ಮಾಧವ ಬಾಬಾರವರ ಪಾದಗಳನ್ನು ಒತ್ತುತ್ತಾ ಇರ್ತಾನೆ. ರಾತ್ರಿಯ ಮೊದಲ ಪ್ರಹಾರ ಕಳೆದ ನಂತರ ಆ ಸಮಯದಲ್ಲಿ ಯಾರೋ ಒಬ್ಬ ಸ್ತ್ರೀ ತನ್ನ ಕೈಯಲ್ಲಿ ಒಂದು ಬಂಗಾರದ ಪಾತ್ರೆಯಲ್ಲಿ ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹವಳವನ್ನು ತುಂಬಿಕೊಂಡು ದ್ವಾರಕಾಮಾಯಿಯ ಎದುರಿಗೆ ನಿಲ್ತಾಳೆ. ಅದನ್ನು ಮಾಧವ ನೋಡ್ತಾ ಇರ್ತಾನೆ. ಆ ಸ್ತ್ರೀ ಹೇಳ್ತಾಳೆ, ಮಾಧವ ಇಲ್ಲಿ ಬಾ, ನಾನು ನಿನಗೋಸ್ಕರ ಇದೆಲ್ಲವನ್ನು ತಂದಿದ್ದೀನಿ, ನಿನಗೆ ಕೊಡಬೇಕು ಅಂತಲೇ ನಾನು ಬಂದಿದ್ದೀನಿ, ಬಾ ತಗೋ ಅಂತ ಹೇಳಿ ಕರೀತಾಳೆ. ಆಗ ಮಾಧವ ಹೇಳ್ತಾನೆ, ನೀವು ತಂದಿದ್ದನ್ನು ತಗೊಳ್ಳೋಕ್ಕೆ ನನಗೆ ಆಸೆ ಇದೆ, ಆದರೆ ನಾನು ಅಲ್ಲಿಗೆ ಬರೋದಿಲ್ಲ, ನನ್ನ ಗುರುವಿನ ಸೇವೆಯನ್ನು ಮಾಡ್ತಾಯಿದ್ದೀನಿ, ಮತ್ತು ನನ್ನ ಗುರುವಿನ ಆದೇಶ ಕೂಡ ಆಗಿದೆ, ಅವರ ಪಾದವನ್ನು ಬಿಟ್ಟು ನಾನು ಎಲ್ಲೂ ಕೂಡ ಹೋಗಬಾರ್ದು ಅಂತ ಹೇಳಿ ಅವ್ರು ನನಗೆ ಹೇಳಿದ್ದಾರೆ, ಹಾಗಾಗಿ ನಾನು ಅವರ ಆದೇಶವನ್ನು ಮೀರೋದಿಲ್ಲ, ನನಗೆ ಕೊಡಬೇಕು ಅಂತೇಳಿ ನಿಮಗೆ ಇಷ್ಟ ಇದ್ದರೆ ನೀವೇ ಒಳಗೆ ಬಂದು ಕೊಡಿ ಅಂತೇಳಿ ಮಾಧವ ಹೇಳ್ತಾನೆ. ಆಗ ಆ ಸ್ತ್ರೀ ಎಷ್ಟೇ ಬಲವಂತ ಮಾಡಿದರೂ ಕೂಡ ಮಾಧವ ಹೊರಗೆ ಹೋಗೋದಿಲ್ಲ. ಗುರುವಿನ ಪಾದ ಸೇವೆಯನ್ನು ಬಿಟ್ಟು ನಾನು ಬರೋದೇ ಇಲ್ಲ, ಅವರ ಆದೇಶವನ್ನು ನಾನು ಎಂದಿಗೂ ಕೂಡ ಮೀರೋದಿಲ್ಲ, ಅವರ ಚರಣ ಸೇವೆಯೇ ನನಗೆ ಎಲ್ಲದಕ್ಕಿಂತ ಮುಖ್ಯ ಅನ್ನೋ ರೀತಿಲಿ ಮಾಧವ ಚರಣ ಸೇವೆಯನ್ನು ಮುಂದುವರಿಸ್ತಾನೆ. ಆ ಸ್ತ್ರೀ ಹಿಂತಿರುಗಿ ಹೋಗ್ತಾಳೆ. ಅಂದರೆ ಮಾಧವನ ಪ್ರಾಣವನ್ನು ತೆಗೆದುಕೊಂಡು ಹೋಗಲಿಕ್ಕೆ ವಿಧಿಯ ಮೊದಲ ಪ್ರಯತ್ನ ಇದೇ ಆಗಿರುತ್ತೆ. ಇದರಲ್ಲಿ ವಿಧಿ ಅಸಫಲತೆಯನ್ನು ಹೊಂದುತ್ತೆ. ಯಾಕಂದರೆ ಯಾಕಂದರೆ ಮಾಧವ ಗುರುವಿನ ಚರಣಗಳಲ್ಲಿ ಸೇವೆಯನ್ನು ಮಾಡ್ತಾ ಇರ್ತಾನೆ. ಇಂಥ ಸಮಯದಲ್ಲಿ ವಿಧಿ ಕೂಡ ಅವನನ್ನು ಕರ್ಕೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಹಾಗಾಗಿ ವಿಧಿ ಹಿಂತಿರುಗಿ ಹೋಗುತ್ತೆ. ಹಾಗೆ ರಾತ್ರಿಯ ಎರಡನೇ ಪ್ರಹಾರ ಶುರುವಾಗುತ್ತೆ. ಈ ಸಮಯದಲ್ಲಿ ವಿಧಿ ಮಾಧವನ ತಾಯಿಯ ರೂಪದಲ್ಲಿ ಬರುತ್ತೆ. ದ್ವಾರಕಾ ಮಾಯೆ ಎದುರಿಗೆ ನಿಂತು, ಮಾಧವ ಮಾಧವ, ನಾನು ನಿನ್ನ ಅಮ್ಮ ಬಂದಿದ್ದೀನಿ, ಎಷ್ಟು ದಿನ ಆಯಿತು ಮಾಧವ ನಿನ್ನನ್ನು ನೋಡಿ, ನನ್ನ ನೋಡಬೇಕು ಅಂತೇಳಿ ನಿನಗೆ ಅನ್ನಿಸ್ಲೇ ಇಲ್ಲ, ಊರಿಗೆ ಒಂದು ಸರಿನೂ ನೀನು ಬರಲಿಲ್ಲ, ಹಾಗಾಗಿ ನಾನೇ ನಿನ್ನನ್ನು ನೋಡೋಣ ಅಂತೇಳಿ ಹಗಲು ರಾತ್ರಿ ಅಂತೇಳಿ ನಡೆದು ನಿನ್ನ ಬಳಿಗೆ ಬಂದಿದ್ದೀನಿ, ಬರಲಿಕ್ಕೆ ಎಷ್ಟೊತ್ತಾಯಿತು ಮಾಧವ, ಬಾ, ನಾನು ನಿನ್ನ ನೋಡಬೇಕು, ನನ್ನನ್ನು ಅಪ್ಕೋ ಬಾ ಅಂತೇಳಿ ಕರೀತಾಳೆ. ಆಗ ಮಾಧವನಿಗೆ ಅಮ್ಮನನ್ನು ಕಂಡು ತುಂಬ ಖುಷಿ ಆಗ್ಬಿಡುತ್ತೆ. ಹಾಗೆ ಅವನು ಮನಸ್ಸಲ್ಲೇ ಅಂದ್ಕೊಳ್ತಾನೆ, ನನ್ನ ಸಾಯುವ ಕೊನೆಯ ಕ್ಷಣದಲ್ಲಿ ನನ್ನ ತಾಯಿಯ ದರ್ಶನ ಭಾಗ್ಯವನ್ನು ಪಡೆಯುವಂತಾಯಿತು, ನಾನು ನಿಜವಾಗ್ಲೂ ಧನ್ಯವಂತ ಅಂತ ಹೇಳಿ ಅಂದ್ಕೊಳ್ತಾನೆ. ಹಾಗೆ ಅವರ ಅಮ್ಮನಿಗೆ ಹೇಳ್ತಾನೆ, ಅಮ್ಮ, ನಾನು ಬಾಬಾರವರ ಪಾದಗಳನ್ನು ಒತ್ತುತ್ತಾ ಇದ್ದೀನಿ, ಈ ಸಮಯದಲ್ಲಿ ನಾನು ಅವರ ಪಾದಗಳನ್ನು ಬಿಟ್ಟು ಬರೋದಿಲ್ಲ, ಇದು ನನ್ನ ಗುರುವಿನ ಆಜ್ಞೆಯೂ ಆಗಿದೆ, ಹಾಗೆ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಮೀರಿ ನಾನು ಬರೋದಿಲ್ಲ ಅಮ್ಮ, ನೀನೇ ಒಳಗೆ ಬಾರಮ್ಮ ಅಂತ ಹೇಳಿ ತಾಯಿಯನ್ನು ಕರೀತಾನೆ. ಮಾಧವ, ತುಂಬ ಸುಸ್ತಾಗಿದೆ ಕಣೋ, ಅದಕ್ಕೋಸ್ಕರ ಈ ದ್ವಾರಕಾಮಾಯಿ ಕಟ್ಟೆ ಮೇಲೆ ಕೂತ್ಕೊಂಡಿದ್ದೀನಿ, ನೀನೇ ಹೊರಗೆ ಬಾರೋ, ನಿನ್ನ ಹತ್ರ ತುಂಬ ಮಾತಾಡಬೇಕು, ನಿನ್ನ ಅಪ್ಕೊಂಡು ಮುದ್ದಾಡಬೇಕು ಅಂತ ಹೇಳಿ ಅಮ್ಮ ಕರೀತಾಳೆ. ಆದರೆ ಮಾಧವ ಯಾವುದೇ ಕಾರಣಕ್ಕೂ ಅಮ್ಮ ನಾನು ಬರೋದಿಲ್ಲ, ನಾಳೆ ಬೆಳಗ್ಗೆ ಮಾತಾಡೋಣ, ನೀನೀಗ ವಿಶ್ರಾಂತಿ ತಗೋ ಹೋಗು ಅಂತ ಹೇಳಿ ಹೇಳ್ಬಿಡ್ತಾನೆ. ಇಲ್ಲಿ ಕೂಡ ವಿಧಿ ಮಾಧವನ ಪ್ರಾಣವನ್ನು ತಗೊಂಡು ಹೋಗಲಿಕ್ಕೆ ಅಸಫಲತೆಯನ್ನು ಹೊಂದುತ್ತೆ. ಈಗ ರಾತ್ರಿಯ ಮೂರನೆಯ ಪ್ರಹಾರ ಶುರುವಾಗಿರುತ್ತೆ. ಈ ಸಮಯದಲ್ಲಿ ಯಮಧರ್ಮರಾಜನೇ ನೇರವಾಗಿ ದ್ವಾರಕಾಮಾಯಿಯ ಬಾಗಿಲಲ್ಲಿ ನಿಂತು ಮಾಧವನನ್ನು ಕರೀತಾನೆ. ಮಾಧವ, ಮಾಧವ, ಇವತ್ತು ನಿನ್ನ ಕೊನೆಯ ದಿನವಾಗಿದೆ, ನಿನ್ನ ಮೃತ್ಯುವಿನ ದಿನವಾಗಿದೆ, ಹಾಗಾಗಿ ನಾನೇ ನಿನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದಿದ್ದೀನಿ, ಹೊರಗಡೆ ಬಾ, ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಾಧವನನ್ನು ಕರೀತಾನೆ. ಆಗ ಮಾಧವ ಕೂಗ್ತಾ ಹೇಳ್ತಾನೆ, ಹೇ ಯಮಧರ್ಮರಾಜ, ನಾನು ಬರೋದಿಲ್ಲ. ಈ ಸಮಯದಲ್ಲಿ ಈ ಸಮಯದಲ್ಲಿ ನಾನು ನನ್ನ ಗುರುವಿನ ಸೇವೆಯನ್ನು ಮಾಡ್ತಾಯಿದ್ದೀನಿ. ಅವ್ರು ಹೇಳಿದ್ದಾರೆ ನನ್ನ ಕಾಲುಗಳು ತುಂಬ ನೋವಾಗಿದ್ದಾವೆ, ಹಾಗಾಗಿ ಈ ದಿನ ಮಾಧವ ರಾತ್ರಿ ಪೂರ್ತಿ ನೀನು ನನ್ನ ಚರಣದಲ್ಲೇ ಕೂತ್ಕೊಂಡು ನನ್ನ ಚರಣ ಸೇವೆಯನ್ನು ಮಾಡಬೇಕು, ನನ್ನ ಪಾದಗಳನ್ನು ಒತ್ತಬೇಕು, ಇದು ನನ್ನ ಆದೇಶ ಅನ್ನೋ ರೀತಿಲಿ ಅವರು ಹೇಳಿದ್ದಾರೆ. ಹಾಗಾಗಿ ನನ್ನ ಗುರುವಿನ ಮಾತನ್ನು ನಾನು ತಿರಸ್ಕರಿಸುವುದಿಲ್ಲ, ಹಾಗಾಗಿ ನಾನು ಅವರ ಪಾದ ಸೇವೆಯನ್ನು ಮಾಡ್ತಿದ್ದೀನಿ, ನೀವೇ ಒಳಗಡೆ ಬಂದು ನನ್ನನ್ನು ಕರ್ಕೊಂಡು ಹೋಗ್ರಿ, ನಾನು ನನ್ನ ಮೃತ್ಯುವಿಗೂ ಕೂಡ ಸ್ವಾಗತ ಮಾಡ್ತೀನಿ, ನಾನು ಅದರಿಂದ ಯಾವತ್ತಿಗೂ ಕೂಡ ವಿಮುಖನಾಗಿಲ್ಲ, ಹೆದರಿಲ್ಲ, ನೀವು ಬಂದು ನನ್ನನ್ನು ಕರ್ಕೊಂಡು ಹೋಗ್ರಿ ಪರವಾಗಿಲ್ಲ, ಆದರೆ ನಾನು ಮಾತ್ರ ನನ್ನ ಗುರುವಿಗೆ ಕೊಟ್ಟ ಮಾತನ್ನು ಮೀರೋದಿಲ್ಲ, ಅವರ ಆದೇಶವನ್ನು ಮೀರೋದಿಲ್ಲ ಅಂತೇಳಿ ಮಾಧವ ಹೇಳ್ತಾನೆ. ಈಗ ಯಮಧರ್ಮರಾಜನು ಕೂಡ ಹಿಂದಿರುಗಲೇಬೇಕಾಗತ್ತೆ. ಹಾಗೆ ಬೆಳಗಾಗತ್ತೆ, ಸೂರ್ಯೋದಯ ಕೂಡ ಆಗತ್ತೆ. ಬಾಬಾ ನಿದ್ರೆಯಿಂದ ಎಚ್ಚರವಾಗ್ತಾರೆ. ಮಾಧವ, ಬೆಳಕಾಯ್ತಾ ಅಂತ ಹೇಳಿ ಮಾಧವನನ್ನು ಕೇಳ್ತಾರೆ. ಬಾಬಾ, ಬೆಳಗೇನೋ ಆಯಿತು ಅಂತೇಳಿ ಮಾಧವ ಕೂಡ ಉದಾಸೀನತೆಯಿಂದ ಉತ್ತರ ಕೊಡ್ತಾನೆ. ಆಗ ಬಾಬಾ ಆಶ್ಚರ್ಯದಿಂದ ಮಾಧವನ ಮುಖ ನೋಡುವಂತೆ ನಟಿಸ್ತಾ ಹೇಳ್ತಾರೆ, ಅರೇ ಮಾಧವ, ನೀನು ನಿನ್ನೆ ರಾತ್ರಿಯೇ ಸಾಯ್ಬೇಕಾಗಿತ್ತಲ್ವಾ? ನೀನಿನ್ನೂ ಸತ್ತು ಹೋಗಿಲ್ಲ, ಇನ್ನೂ ಜೀವಂತವಾಗೇ ಇದೆಯಾ? ನೀನೇ ಹೇಳಿದ್ಯಲ್ಲ ಆ ಮಾಂತ್ರಿಕರು ತುಂಬ ಶಕ್ತಿಶಾಲಿಗಳಾಗಿದ್ದಾರೆ, ಅವರ ಮಾತು ಸುಳ್ಳೇ ಆಗಿಲ್ಲ ಅಂತೇಳಿ, ವ್ಯರ್ಥವಾಗೋದೇ ಇಲ್ಲಂತೆ ಅವರ ಮಾತು ಅಂತೇಳಿ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ರು ಬಾಬಾ ಅಂತ ನೀನೇ ಹೇಳಿದ್ಯಲ್ಲ, ಹಾಗಾದರೆ ನೀನು ಸಾಯ್ಬೇಕಾಗಿತ್ತಲ್ಲ, ಹೇಗೆ ಉಳಿದ್ಬಿಟ್ಟಿಯಲ್ಲ ಅಂತ ಹೇಳಿ ಮಾಧವನನ್ನು ಪ್ರಶ್ನೆ ಮಾಡ್ತಾರೆ ಬಾಬಾ. ಮಾಧವನಿಗೂ ಕೂಡ ಆಗಲೇ ಅನ್ಸೋದು, ಹೌದಲ್ವಾ ಹೌದಲ್ವಾ, ನಾನು ಉಳಿದ್ಬಿಟ್ಟಿದ್ದೀನಲ್ಲ, ನಾನು ಸತ್ತೇ ಹೋಗಿಲ್ಲ, ಮಾಂತ್ರಿಕರು ಹೇಳಿದ್ರಲ್ಲ, ಅವರ ಭವಿಷ್ಯವಾಣಿ ಯಾವತ್ತಿಗೂ ಕೂಡ ಸುಳ್ಳೇ ಆಗಿಲ್ಲ ಇಲ್ಲಿವರೆಗೂ ಅಂತೇಳಿ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಸೂರ್ಯೋದಯ ನೋಡೋದಿಲ್ಲ ಅಂತೇಳಿ ಅವ್ರು ಹೇಳಿದರು, ಆದರೆ ನಾನು ಸೂರ್ಯೋದಯವನ್ನು ನೋಡ್ತಾ ಇದ್ದೀನಿ, ಸೂರ್ಯೋದಯವಾಗ್ಬಿಟ್ಟಿದೆಯಲ್ಲ ಅಂಥೇಳಿ ಮಾಧವ ಅಂದ್ಕೊಳ್ತಾನೆ. ಹಾಗೆ ಮಾಧವ ರಾತ್ರಿ ನಡೆದ ಮೂರು ಪ್ರಹಾರದ ಘಟನೆಗಳನ್ನು ಕೂಡ ನೆನಪು ಮಾಡ್ಕೊಳ್ತಾನೆ. ಮಾಧವನಿಗೆ ಎಲ್ಲ ರೀತಿಯ ಅರ್ಥ ಆಗ್ಬಿಡುತ್ತೆ. ನಾನು ನನ್ನ ಗುರುವಿನ ಶರಣದಲ್ಲಿದ್ದೀನಿ, ಅವರ ಶರಣದಲ್ಲಿದ್ದರೆ ಯಾರಿಗಾದರೂ ಯಾರಾದರೂ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ ಅನ್ನುವ ಸತ್ಯದ ಅರಿವು ಮಾಧವನಿಗಾಗತ್ತೆ. ಹಾಗೆ ತನ್ನ ಬಗ್ಗೆ ಕೊಂಚ ನಾಚಿಕೆಯೂ ಆಗತ್ತೆ. ಇಂತಹ ಸದ್ಗುರುವಿನ ಶರಣದಲ್ಲಿದ್ದ ನಾನು ಯಾರೋ ಹೇಳಿದ ಮಾತಿಗೆ ಭಯಗೊಂಡು ನನ್ನ ಗುರುವಿನಲ್ಲೇ ಅನುಮಾನ ಪಟ್ಬಿಟ್ಟೆ. ಆದರೆ ನನ್ನ ಗುರುವು ತನ್ನನ್ನು ನಂಬಿ ತನ್ನ ಶರಣದಲ್ಲಿದ್ದ ಭಕ್ತರನ್ನು ಯಾವೆಲ್ಲ ರೀತಿಯಲ್ಲಿ ರಕ್ಷಣೆ ಮಾಡ್ತಾರೆ, ದಯೆ ತೋರಿಸ್ತಾರೆ, ಪ್ರೇಮಿಸ್ತಾರೆ ಅನ್ನುವ ಸತ್ಯದ ಮಹತ್ವವನ್ನು ಸಾರಿದ್ದಾರೆ ಅನ್ನೋದು ಮಾಧವನಿಗೆ ಅರ್ಥ ಆಗ್ಬಿಡುತ್ತೆ. ನಾನು ಸತ್ತೋಗ್ತೀನಿ, ನನ್ನ ಕೊನೆಯ ದಿನವಂತೆ ಅಂಥೇಳಿ ನಾನು ಬಾಬಾರವರ ಹತ್ರ ಬಂದು ಹೇಳಿದಾಗ ಬಾಬಾರವರು ನನಗೆ ಯಾವುದೇ ರೀತಿ ಸ್ಪಂದಿಸಲಿಲ್ಲ. ಆಗ ನನ್ನ ಮನಸ್ಸಿಗೆ ಕೊಂಚ ಬೇಜಾರಾಯಿತು. ಅಂದರೆ ಇಷ್ಟು ದೊಡ್ಡ ಸದ್ಗುರುವನ್ನು ನಂಬಿ ನಡೀತಾ ಇದ್ದೀನಿ, ನನ್ನ ಸಾವಿದೆ ಇವತ್ತು ಅಂತ ಹೇಳಿದಾಗ ಬಾಬಾ ನಾನು ನಿನ್ನನ್ನು ಉಳಿಸ್ತೀನಿ ಅಂತ ಹೇಳಿ ಒಂದು ಭರವಸೆ ಕೊಡಲಿಲ್ಲ. ಕ್ಷಣ ನನ್ನ ಮನಸ್ಸಿಗೆ ಬೇಜಾರಾಗಿತ್ತು. ಆದರೆ ಆದರೆ ನಾನು ಅವರ ಅಂತರಾತ್ಮವನ್ನು ಅರಿಯುವಲ್ಲಿ ನಾನು ವಿಫಲನಾಗ್ಬಿಟ್ನಲ್ಲ ಅಂಥೇಳಿ ಮಾಧವನಿಗೆ ಕೊಂಚ ನಾಚಿಕೆ ಆಗತ್ತೆ. ಹಾಗೆ ಮಾಧವ ಈ ಮಾಧವ ಗೋಳಾಡ್ತಾ ಅಳ್ತಾ ಅಳ್ತಾ ಬಾಬಾರವರ ಪಾದಗಳ ಮೇಲೆ ಬಿದ್ದು ಬಾಬಾ ನನ್ನನ್ನು ಕ್ಷಮಿಸ್ಬಿಡಿ ಅನ್ನೋ ರೀತಿಲಿ ತುಂಬ ಅಳ್ತಾ ಇರ್ತಾನೆ. ಆಗ ಮಾಧವನಿಗೆ ಸತ್ಯದ ಅರಿವಾಗುತ್ತೆ. ಮಾಧವ ಯಾವಾಗ ಬಾಬಾರವರ ಪಾದದ ಮೇಲೆ ಬಿದ್ದು ಅಳ್ಳಿಕ್ಕೆ ಶುರು ಮಾಡ್ತಾನೋ ಮಾಧವನ ಬುದ್ಧಿ ಸ್ಥೀಮಿತಕ್ಕೆ ಬರುತ್ತೆ. ಅವನಿಗೆ ಅರಿವಾಗತ್ತೆ, ಗುರುವಿನ ಕೃಪೆಯ ಆಶೀರ್ವಾದ ಯಾರ ತಲೆಯ ಮೇಲೆ ರಕ್ಷಣೆಯಾಗಿರುತ್ತೋ ಅವರನ್ನು ಕಾಲವೂ ಕಾಲನೂ ಕೂಡ ಏನೂ ಮಾಡಲಾರರು ಅನ್ನುವ ಸತ್ಯದ ಅರಿವಾಗತ್ತೆ. ಹಾಗೆ ಗುರುವಿನ ಮಾರ್ಗದರ್ಶನದಲ್ಲಿ ಯಾರು ದೃಢವಾದ ನಂಬಿಕೆ ಇಟ್ಟು ಸಾಕ್ತಾ ಇರ್ತಾರೋ ಅಂಥವರ ಬಳಿ ಸಾವು ಕೂಡ ಬರಲು ಒಂದು ಬಾರಿಯಲ್ಲ ಅನೇಕ ಬಾರಿ ಯೋಚಿಸುತ್ತೆ ಅನ್ನುವ ಸತ್ಯದ ಅರಿವಾಗತ್ತೆ ಮಾಧವನಿಗೆ. ಸ್ನೇಹಿತರೆ, ಆ ಮಾಧವನಿಗೆ ಯಾವ ರೀತಿ ಅರಿವು ಮೂಡಿಸಿದ್ರಲ್ಲ ಅದೇ ರೀತಿ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಬುದ್ಧಿಯನ್ನು ಕೂಡ ಸ್ಥೀಮಿತಗೊಳಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಚಂಚಲ ಭರಿತವಾಗಿ ಅಲೆದಾಡ್ತಾ ಇರುವ ಮನಸ್ಸಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ನಮ್ಮನ್ನು ರೋಗ ಮುಕ್ತರಾಗಿಸ್ತಾ ಇದ್ದಾರೆ. ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳಂತಹ ರೋಗದಿಂದ ನಮ್ಮನ್ನು ಮುಕ್ತವಾಗಿಸ್ತಾ ಇದ್ದಾರೆ. ನಮ್ಮ ಜೀವನವನ್ನು ಒಂದು ಸಾರ್ಥಕ ದಡ ಸೇರಿಸುವಲ್ಲಿ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಖಂಡಿತ ಇಚ್ಛೆಗಳು ಏನಿದಾವೋ ಆ ಎಲ್ಲ ಇಚ್ಛೆಗಳನ್ನು ಬಾಬಾ ಪರಿಪೂರ್ಣಗೊಳಿಸ್ಕೊಡ್ತಾರೆ. ಅಂದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ವಿಚಾರ ಏನಪ್ಪ ಅಂದರೆ, ಗುರುವಿನ ಶರಣದಲ್ಲಿ ದೃಢವಾದ ನಂಬಿಕೆ ಇಟ್ಟು ನಾವು ಸಮರ್ಪಣೆ ಆದರೆ ಎಂಥ ಗ್ರಹ ಗತಿಗಳು ಕೂಡ ನಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಂಥ ಗ್ರಹಚಾರಗಳು ಕೂಡ ನಮ್ಮ ಬಳಿ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಸಾವು ಕೂಡ ಹಿಂದೆ ಸರಿಯುತ್ತೆ ಗುರುವಿನ ಶರಣದಲ್ಲಿದ್ದರೆ ಅನ್ನುವ ವಿಚಾರ, ಅದರ ಸಾರವನ್ನೇ ಈ ಕತೆ ತಿಳಿಸುತ್ತೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಜೀವನದಲ್ಲಿರುವ ಎಂಥದ್ದೇ ಸಮಸ್ಯೆ ಇರಲಿ ಆ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಗುರುವಿನ ಶರಣದಲ್ಲಿ ಹೋದರೆ ಸಿಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಜ್ಯೋತಿಷಿಗಳು ಹೇಳ್ಬೋದು, ಇಲ್ಲ ಗ್ರಹಗತಿಗಳನ್ನು ನೋಡಿ ಯಾರೋ ಹೇಳ್ಬೋದು ನಿಮ್ಮ ಗ್ರಹಗತಿ ಸರಿಯಲ್ಲ, ಮುಂದಿನ ತಿಂಗಳು ಹೀಗಾಗತ್ತೆ, ಮುಂದೆ ಹೀಗಾಗತ್ತೆ, ಹಾಗಾಗತ್ತೆ, ಮದುವೆ ಆಗಲ್ಲ, ಮಕ್ಕಳಾಗಲ್ಲ, ಏನಾದರೂ ಹೇಳಿ. ಯಾವುದೇ ರೀತಿ ಗ್ರಹ ದೋಷಗಳು ನಮ್ಮನ್ನು ಕಾಡ್ತಾ ಇದ್ದಾವೆ ಅಂತೇಳಿ ನಾವು ಅಂದ್ಕೊಂಡು ಭಯಪಡೋ ಅವಶ್ಯಕತೆಯೇ ಇಲ್ಲ. ಜ್ಯೋತಿಷ್ಯರು ನಿನ್ನ ಸಾವು ಮುಂದಿನ ತಿಂಗಳೇ ಬರುತ್ತೆ ಅಂತ ಹೇಳಿ ಅವರ ಮಾತಿನ ಮೇಲೆ ನಂಬಿಕೆ ಇಡೋದಲ್ಲ. ನೀವು ನಂಬಿರುವ ಗುರುವಿನ ಪಾದಗಳಲ್ಲಿ, ಆ ಸದ್ಗುರುವಿನ ಪಾದಗಳಲ್ಲಿ ನೀವು ಏನು ಶರಣಾಗಿರ್ತೀರಲ್ಲ ಅವರ ಪಾದದ ಮೇಲೆ ನೀವು ನಂಬಿಕೆ ಇಡಬೇಕು. ನಾನು ಗುರುವಿನ ಶರಣದಲ್ಲಿದ್ದೀನಿ, ಅವರ ಶರಣದಲ್ಲಿದ್ದೀನಿ ಅಂದರೆ ನಾನು ಸುರಕ್ಷಿತವಾಗಿದ್ದೀನಿ. ಆ ಗುರುವು ನನ್ನನ್ನು ನಡೆಸ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನನಗೆ ರಕ್ಷಣೆ ನೀಡ್ತಾ ಇದ್ದಾರೆ. ಅವರ ಪಾದಗಳಲ್ಲಿ, ಅವರ ಚರಣಗಳಲ್ಲಿ ನಾನು ನನ್ನ ಸಂಪೂರ್ಣ ಜೀವನದ ಭಾರವನ್ನು ಹಾಕಿದ್ದೀನಿ. ಖಂಡಿತವಾಗಿಯೂ ನನ್ನ ಭಾರವನ್ನು ಭರಿಸಿ ಆ ಗುರು ನನ್ನನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ನಾನು ಯಾವುದರ ಚಿಂತೆಯನ್ನೂ ಮಾಡೋದಿಲ್ಲ. ನನಗೇನು ಬೇಕು, ಏನು ಬೇಡ, ಏನು ಸಿಗಬೇಕು, ಏನು ಸಿಗಬಾರ್ದು ಎಲ್ಲವನ್ನು ಅವರೇ ನಿರ್ಣಯ ಮಾಡಿ ನನ್ನ ಜೀವನಕ್ಕೆ ತುಂಬಿಸ್ತಾ ಹೋಗ್ತಾರೆ. ನಾನು ನಿಶ್ಚಿಂತೆಯಿಂದ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅನ್ನೋ ರೀತಿಲಿ ನೀವು ಸಮರ್ಪಣೆ ಆದರೆ ಖಂಡಿತ ಆ ಮಾಧವ ನಾವೇ ಆಗ್ತೀವಿ ಸ್ನೇಹಿತರೆ. ಪ್ರತಿಯೊಬ್ಬರೂ ಮಾಧವರಾಗೇ ಬದಲಾಗೋಣ, ಗುರುವಿನ ಸೇವೆಯನ್ನು ಮಾಡೋಣ. ಗುರು ಪೂರ್ಣಿಮೆ ಅಂದ ತಕ್ಷಣ ಅವತ್ತಿನ ದಿನ ಮಾತ್ರ ಗುರುವಿಗೆ ಸೇವೆ ಮಾಡೋದಲ್ಲ, ಅವತ್ತಿನ ದಿನ ಮಾತ್ರ ದಾನ ಧರ್ಮ ಮಾಡೋದಲ್ಲ, ಅವತ್ತಿನ ದಿನ ಮಾತ್ರ ನಾವು ದೇವಸ್ಥಾನಕ್ಕೆ ಹೋಗೋದು, ತಾಯಿ ತಂದೆಗೆ ನಮಸ್ಕಾರ ಮಾಡೋದು, ಗುರು ಹಿರಿಯರಿಗೆ ಗುರು ಹಿರಿಯರ ಎದುರಿಗೆ ಅವತ್ತಿನ ದಿನ ಮಾತ್ರ ನಮ್ರತೆಯಿಂದ ನಡ್ಕೊಳ್ಳೋದಲ್ಲ. ಇದು ಯಾವಾಗಲೂ ನಮ್ಮ ಜೀವನದ ಒಂದು ಭಾಗವಾಗಿರಬೇಕು. ಆಗ ಆ ಗುರುವು, ಆ ಸದ್ಗುರುವು ನಮ್ಮ ಜೀವನದ ಒಂದು ಭಾಗವಾಗಿ ನಮ್ಮ ಮನೆಯನ್ನು ಪ್ರವೇಶ ಮಾಡ್ತಾರೆ ಸ್ನೇಹಿತರೆ. ಖಂಡಿತ ಗುರುವಿನ ಅನುಗ್ರಹ, ಆಶೀರ್ವಾದ, ಹಾಗೆ ಅವರು ನಮ್ಮ ಮನೆಯಲ್ಲಿ ಸದಾ ನೆಲೆಸಬೇಕು, ನಮ್ಮನ್ನು ಮಾರ್ಗದರ್ಶನ ಮಾಡಬೇಕು, ನಮ್ಮ ಜೊತೆಗೆ ಇರಬೇಕು, ನಮ್ಮನ್ನು ರಕ್ಷಣೆ ಮಾಡಬೇಕು, ಎಲ್ಲ ರೀತಿಯಲ್ಲೂ ನಮ್ಮ ಕುಟುಂಬದ ಭಾರವನ್ನು ಭರಿಸಿ ಎಲ್ಲ ಸಂಕಷ್ಟಗಳಿಂದ ನಮ್ಮನ್ನು ಮುಕ್ತವಾಗಿಸಬೇಕು, ಹಾಗೆ ಕೆಲವು ವಿಚಾರಗಳಿಂದ ಸ್ವತಂತ್ರವಾಗಿಸಬೇಕು, ಹಾಗೆ ನಮ್ಮ ಇಚ್ಛೆ ಅನುಸಾರವಾಗಿ ನಮ್ಮೊಂದು ಒಳ್ಳೆಯ ಜೀವನವನ್ನು ನಡೆಸಬೇಕು. ಅಂದರೆ ನಮ್ಮ ಕನಸುಗಳನ್ನು ನನಸು ಮಾಡಿಕೊಂಡು ನಾವು ಒಂದು ಒಳ್ಳೆಯ ಜೀವನವನ್ನು, ಒಳ್ಳೆಯ ಜೀವನದ ದಡವನ್ನು ಸೇರಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಆ ಗುರು ನಮ್ಮ ಮನೆಯನ್ನು ಪ್ರವೇಶ ಮಾಡಿ ಆಗಿದೆ. ಅವರ ಶರಣದಲ್ಲಿ ನಾವು ಸಂಪೂರ್ಣ ಭಾರವನ್ನು ಇಟ್ಟು ನಾವು ಸಮರ್ಪಣೆ ಆಗೋಣ. ಖಂಡಿತ ಎಲ್ಲ ರೀತಿಲೂ ಆ ಗುರು ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ. ಹಾಗಾಗಿ ಯಾವುದೇ ರೀತಿ ಭಯ ಪಡೋದು ಬೇಡ. ಅದಾಗೋದಿಲ್ಲ, ಇದಾಗೋದಿಲ್ಲ, ಈಗ ನನ್ನ ಗ್ರಹಚಾರ ಸರಿ ಇಲ್ಲ, ಈ ಸಮಯದಲ್ಲಿ ಆ ಗ್ರಹ ಇದೆ, ಈ ಗ್ರಹ ಇದೆ ಅಂತೇಳಿ ಯಾವುದಕ್ಕೂ ಹೆದರೋದು ಬೇಡ. ಎಲ್ಲ ಗ್ರಹಗತಿಗಳನ್ನು ಪರಿವರ್ತನೆಗೊಳಿಸುವ ಶಕ್ತಿ ಗುರುವಿಗಿದೆ. ಅಂದರೆ ಆ ಗ್ರಹಗಳು ಕೂಡ ನಮ್ಮ ಮೇಲೆ ಪ್ರಸನ್ನರಾಗಬೇಕು. ಆ ರೀತಿಯ ಕರ್ಮವನ್ನು ನಮ್ಮಿಂದ ಮಾಡಿಸುವ ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ. ಅದಕ್ಕಾಗಿಯೇ ನಮ್ಮ ಜೀವನದಲ್ಲಿ ಪರಿವರ್ತನೆಗಳು ನಡೀತಾ ಇದ್ದಾವೆ. ಅದರ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೀವಿ. ಖಂಡಿತವಾಗಿಯೂ ಈ ಗುರುಪೂರ್ಣಿಮೆಂದು ಗುರುವಿನ ಸೇವೆಯನ್ನು ಒಂದು ಶುದ್ಧ ಭಾವದಿಂದ ಮಾಡಿ, ಅಹಂಕಾರವನ್ನು ತೊರೆದು ಮಾಡಿ. ಇಲ್ಲಿ ಎಷ್ಟೇ ಕೋಟ್ಯಾಧೀಶ್ವರಾಗಲಿ, ಭಿಕ್ಷೆ ಬೇಡುವವರಾಗಿರ್ಬೋದು, ಭಗವಂತನ ದೃಷ್ಟಿಯಲ್ಲಿ ಸರಿ ಸಮಾನರೇ. ಎಲ್ಲರಿಗೂ ಬರೋದು ಒಂದೇ ಸಾವು. ಆದರೆ ಆ ಸಾವು ಯಾವಾಗ ಬರುತ್ತೆ? ಶ್ರೀಮಂತರಿಗೆ ಬೇರೆ ಬರೋದಿಲ್ಲ, ಬಡವರಿಗೆ ಬೇರೆ ಬರೋದಿಲ್ಲ. ಅದರಲ್ಲೇ ನೀವು ಅರ್ಥ ಮಾಡ್ಕೊಳ್ಬೇಕು, ಭಗವಂತ ಎಲ್ಲರಿಗೂ ಸಮಾನವಾದ ಒಂದು ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ನೀವು ಯಾವಾಗ ಅರ್ಥ ಮಾಡ್ಕೊಳ್ತೀರೋ ಖಂಡಿತ ನಿಮ್ಮ ಜೀವನ ಪರಿಪೂರ್ಣವಾಗಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ರೀತಿ ಇಚ್ಛೆಗಳನ್ನು ಪೂರೈಸಿಕೊಂಡು ಮುಂದೆ ಒಂದು ಒಳ್ಳೆಯ ಸುರಕ್ಷಿತ ದಡವನ್ನು ಸೇರಿಯೇ ತೀರುತ್ತದೆ ಸ್ನೇಹಿತರೆ. ಇದು ಇವತ್ತಿನ ಸಾಯಿಬಾಬಾರವರ ಒಂದು ಅದ್ಭುತವಾದ ಸತ್ಯ ಘಟನೆಯಾಗಿತ್ತು. ನಾನು ಅದಕ್ಕೆ ಈ ರೀತಿಯಾಗಿ ರೂಪ ಕೊಟ್ಟು ಆ ಕಥೆಯನ್ನು ನಿಮಗೆ ವಿವರಿಸಿದ್ದೀನಿ. ನಾನು ವಿವರಿಸಿದ ರೀತಿ ನಿಮಗೆ ಇಷ್ಟ ಆಗಿದೆ. ಬಾಬಾರವರಲ್ಲಿ ನೀವು ಪೂರ್ಣವಾದ ವಿಶ್ವಾಸವಿಟ್ಟು ಶರಣಾಗಿ ಅವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಬರಿಬೇಡ್ರಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.